ಯಾವುದಪ್ಪ ಅಂದರೆ ಒಂದು ಜೀವಂತ ಸಾಕ್ಷಿಯಾಗಿ ಉದಾಹರಣೆಯಾಗಿ ನಿಲ್ತಕ್ಕಂತಹ ಒಂದು ಪಾತ್ರ, ಈ ದೇಶ ಕಂಡಂತಹ ದಿಟ್ಟ ಮಹಿಳೆ, ಎಲ್ಲ ಕಷ್ಟ ನಿಷ್ಠೂರಗಳನ್ನು ಧೈರ್ಯವಾಗಿ ಎದುರಿಸಿದಂತಹ ನಮ್ಮ ದೇಶದ ಮೊದಲ ಶಿಕ್ಷಕಿಯಾದ ಸಾವಿತ್ರಿಬಾಯಿ ಫುಲೆಯವರ ಬಗೆಗೆ. ಅಕ್ಷರದ ತಾಯಿ ಸಾವಿತ್ರಿಬಾಯಿ ಫುಲೆ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಮುದ್ರದ ತಡಿಯಲ್ಲೊಂದು ಮನೆಯ ಮಾಡಿ ನೊರೆತೊರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪ ತಾಳದೆ ಸಮಾಧಾನಿಯಾಗಿರಬೇಕು. ನಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಇದು ಕ್ರಿಸ್ತಶಕ 12ನೇ ಶತಮಾನದ ಮೊಟ್ಟ ಮೊದಲ ಕವಯತ್ರಿ ಕನ್ನಡ ಸಾಹಿತ್ಯದಲ್ಲಿ ಅಕ್ಕಮಹಾದೇವಿಯರ ವಚನದಂತೆ ಬದುಕಿನ ಬಂಡಿಯಲ್ಲಿ ಸಾಗುತ್ತಿರುವಾಗ ಏನೆಲ್ಲ ಕಷ್ಟ ನಿಷ್ಠುರಗಳು ಬರ್ತವೆ ಅನ್ನೋದು ನಮ್ಮೆಲ್ಲರಿಗೂ ತಿಳಿದಿರುವ ವಿಷಯ. ಅವೆಲ್ಲವನ್ನ ಧೈರ್ಯವಾಗಿ ಎದುರಿಸಿದಾಗ ಮಾತ್ರ ಯಶಸ್ಸನ್ನು ಪಡೆಯೋದಕ್ಕೆ ಸಾಧ್ಯ. ಈ ಸಮಾಜದಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸುವಾಗ ಟೀಕೆ ಟಿಪ್ಪಣಿಗಳು, ಆಪಾದನೆಗಳು ಬರುವುದು ಸಹಜ. ಆದರೆ ಈ ಎಲ್ಲ ಟೀಕೆ ಟಿಪ್ಪಣಿಗಳಿಗೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡುವಂತಹ ಎದೆಗಾರಿಕೆ ಅಂದರೆ ಛಾತಿ ಯಾರಲ್ಲಿ ಇರುತ್ತದೋ ಅವರು ಬದುಕಿನ ಪಯಣದಲ್ಲಿ ಅಂದುಕೊಂಡಂತಹ ಗುರುತನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಕೊನೆಗೆ ಯಾವ ಸಮಾಜದಿಂದ ನಿಂದನೆಗೆ ಒಳಗಾಗ್ತಾರೋ ಅದೇ ಸಮಾಜದಿಂದ ಮೆಚ್ಚುಗೆಯನ್ನು ಗಳಿಸಬಹುದಾಗಿದೆ ಅನ್ನೋದಕ್ಕೆ ಒಂದು ಉದಾಹರಣೆಯಾದಂತಹ ನಿದರ್ಶನವಾದಂತಹ ಪಾತ್ರಗಳು ನಮಗೆ ಕಾಣಸಿಗ್ತವೆ. ನಮ್ಮ ಸಮಾಜಕ್ಕೆ ದುಡಿದಂತಹ ಹಲವು ಮಹನೀಯರು ಇದೇ ರೀತಿ ಕಲ್ಲು ಮುಳ್ಳುಗಳ ಹಾದಿಯನ್ನು ದಾಟಿ ಸಾಕಷ್ಟು ಕಷ್ಟ ಕಾರ್ಪಣ್ಯಗಳ ನಡುವೆ ಎದೆಗಾರಿಕೆಯ ಮೂಲಕ ಗುರಿಯನ್ನು ತಲುಪಿದಂತಹ ನಿದರ್ಶನಗಳು ನಮಗೆ ಕಂಡುಬರ್ತವೆ. ಅಂತಹ ಕೆಲವೇ ಕೆಲವು ನಿದರ್ಶನಗಳಲ್ಲಿ ನಮ್ಮ ದೇಶದ ಮೊದಲ ಶಿಕ್ಷಕಿಯಾದಂತಹ ಸಾವಿತ್ರಿಬಾಯಿ ಫುಲೆ ಅವರ ಬಗೆಗೆ ನಾವು ಗಮನಿಸಬಹುದು. ಅತ್ಯಂತ ಸಾಮಾನ್ಯ ಕುಟುಂಬದಲ್ಲಿ 1831 ಜನವರಿ 3ರಂದು ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯ ನೈಗಾನ್ ಗ್ರಾಮದಲ್ಲಿ ಹುಟ್ಟಿದಂತಹ ಸಾವಿತ್ರಿಬಾಯಿ ಫುಲೆ ಅವರು 8ನೇ ವರ್ಷದಲ್ಲೇ ಅಂದರೆ ಬಾಲ್ಯ ವಿವಾಹ ಜ್ಯೋತಿಬಾ ಫುಲೆ ಅವರನ್ನು ವಿವಾಹ ಆಗ್ತಾರೆ. ಮುಂದೆ ಈ ದಂಪತಿಗಳು ಶೋಷಿತರು, ದಮನಿತರ ಪರ ಕೆಲಸ ಮಾಡಿದ್ರು. ತಾವೆಲ್ಲರೂ ಗಮನಿಸಿರುವ ಹಾಗೆ ಮಹಾತ್ಮ ಅಂತ ಹೇಳಿ ನಮ್ಮ ದೇಶದಲ್ಲಿ ಚಿರಪರಿಚಿತರಾದಂಥವರು ಜ್ಯೋತಿಬಾ ಫುಲೆ ಅವರು. ಪತಿಯಿಂದಲೇ ಶಿಕ್ಷಣದ ಮಹತ್ವ ಅರಿತಂತಹ ಸಾವಿತ್ರಿಬಾ ಫುಲೆ ಅವರು ಅಕ್ಷರ ಅಭ್ಯಾಸ ಮಾಡಿದ, ದೇಶದ ಮೊದಲ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದ ಹೆಗ್ಗಳಿಕೆಗೆ ಪಾತ್ರರಾದವರು.
ಅಂದಿನ ಕಾಲದಲ್ಲಿ ಧಾರ್ಮಿಕ ಕಟ್ಟುಪಾಡುಗಳ ಮಧ್ಯೆ ಮಹಿಳೆಯೊಬ್ಬಳು ಶಿಕ್ಷಕಿಯಾಗಿರುವುದು ಸುಲಭದ ಮಾತಾಗಿರಲಿಲ್ಲ. ಅದರಲ್ಲೂ ಕೂಡ ಪುರುಷ ಪ್ರಧಾನ ಸಮಾಜದಲ್ಲಿ ಕಟು ಸಂಪ್ರದಾಯವಾದಿಗಳ ವಿರೋಧ ಕಟ್ಟಿಕೊಂಡು ಶಿಕ್ಷಣದ ಮೆಟ್ಟಿಲನ್ನು ಹತ್ತೋದು ಒಂದು ದೊಡ್ಡ ಸಾಹಸವೇ ಸರಿ. ಆದರೂ ಕೂಡ ಛಲ ಬಿಡದೆ ಹೆಣ್ಣು ಮಕ್ಕಳ ಅಭ್ಯುದಯಕ್ಕಾಗಿ ಹಗಲಿರುಳು ಶ್ರಮಿಸಿದವರು ಸಾವಿತ್ರಿಬಾಯಿಯವರು. ಅವರು ಪಾಠಶಾಲೆಗೆ ಹೊರಟಾಗ ಕೆಲವರು ಕೇಕೆ ಹಾಕಿ ಹಂಗಿಸ್ತಿದ್ರಂತೆ, ಅವರ ಮೇಲೆ ಕೆಸರು ಸಗಣಿ ಎರಚಿ ಅಪಮಾನ ಮಾಡ್ತಿದ್ರಂತೆ. ಆದರೂ ಕೂಡ ಧೃತಿಗೆಡದೆ ಸಾವಿತ್ರಿಬಾಯಿ ಪುಲೆಯವರು ಯಾವಾಗಲೂ ಒಂದು ಸೀರೆಯನ್ನು ತಮ್ಮ ಬ್ಯಾಗಿನಲ್ಲಿ ಇಟ್ಕೊಳ್ತಿದ್ರಂತೆ. ದಾರಿಯಲ್ಲಿ ಕೆಸರು ಸಗಣಿ ಎರಚಿಸಿಕೊಂಡಾಗ ಬೇಸರಗೊಳ್ಳದೆ ಶಾಲೆಗೆ ಮಕ್ಕಳು ಬರೋದ್ರೊಳಗೆ ಬ್ಯಾಗಿನಲ್ಲಿ ಇಟ್ಟುಕೊಂಡಿರುತ್ತಿದ್ದ ಮತ್ತೊಂದು ಸೀರೆಯನ್ನು ಉಟ್ಕೊಂಡು ಪಾಠಕ್ಕೆ ಅಣಿಯಾಗ್ತಿದ್ರಂತೆ. ಹಲವು ಹಲವು ವಿರೋಧದ ನಡುವೆಯೂ ಕೂಡ ಅವರು ದೇಶದಲ್ಲಿ ಮೊಟ್ಟ ಮೊದಲ ಹೆಣ್ಣು ಮಕ್ಕಳ ಪ್ರತ್ಯೇಕ ಶಾಲೆ ಆರಂಭಿಸಿರ್ತಕ್ಕಂಥದ್ದು ಇತಿಹಾಸ. ಹೆಣ್ಣು ಮಕ್ಕಳ ಶಾಲೆಗಳನ್ನು ತೆರೆಯಲು ಅವರಿಗೆ ಕೈಜೋಡಿಸಿದವರು ಪತಿ ಜ್ಯೋತಿಬಾ ಫುಲೆ. ಬಾಲ್ಯ ವಿವಾಹ, ಮಹಿಳೆಯರ ಮೇಲಿನ ದೌರ್ಜನ್ಯಗಳನ್ನು ತೊಲಗಿಸಲು ಮೊದಲು ಮಹಿಳಾ ಶಿಕ್ಷಿತಳಾದಂತಹ ಜ್ಯೋತಿಬಾ ಫುಲೆ ಅವರು ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎನ್ನುವ ವಿಚಾರಗಳನ್ನು ಪ್ರತಿಪಾದನೆ ಮಾಡಿದಂತಹವರು. ಹೆಣ್ಣಿಗೆ ಶಿಕ್ಷಣ ನೀಡಿದರೆ ಇಡೀ ಕುಟುಂಬವೇ ಸನ್ಮಾರ್ಗದತ್ತ ಹೋಗುತ್ತದೆ, ಆ ಮೂಲಕ ಸಮಾಜದ ದಾರಿದ್ರ್ಯತನಕ್ಕೆ ತಿಲಾಂಜಲಿ ಇಡಬಹುದು ಎಂದು ತಮ್ಮ ಕಾರ್ಯಗಳ ಮೂಲಕವೇ ತೋರಿಸಿಕೊಟ್ಟಂತಹ ಜ್ಯೋತಿಬಾ ಫುಲೆಯವರು ಅಕ್ಷರ ತಾಯಿ ಅಂತ ಹೇಳಿ ಗುರುತಿಸ್ಕೊಳ್ತಾರೆ. ಸಾವಿತ್ರಿಬಾಯಿ ಫುಲೆಯವರ ಸಾಧನೆಗಳ ಹಿಂದೆ ಜ್ಯೋತಿಬಾ ಫುಲೆಯವರ ಸಹಾಯ ಹಸ್ತವಿದೆ. ಹೀಗಾಗಿಯೇ 1848ರಿಂದ 1852ರ ಅವಧಿಯಲ್ಲಿ 18 ಪಾಠಶಾಲೆಗಳನ್ನು ಈ ದಂಪತಿಗಳು ತೆರೆದಿದ್ರಂತೆ. ಶಿಕ್ಷಕಿ, ಸಂಚಾಲಕಿ, ಮುಖ್ಯೋಪಾಧ್ಯಾಯಿನಿ ಮುಂತಾದ ಕೆಲಸ ಕಾರ್ಯಗಳನ್ನು ಸಾವಿತ್ರಿಬಾಯಿ ಫುಲೆಯವರು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದರು. ಸಮಾಜದ ಅನಿಷ್ಟ ಪದ್ಧತಿಗಳಾದಂತಹ ಬಾಲ್ಯ ವಿವಾಹ, ಸತಿ ಸಹಗಮನ ಪದ್ಧತಿ, ಕೇಶಮುಂಡನೆ ವಿರುದ್ಧ ಹೋರಾಟ ಮಾಡಿ ಮಹಿಳೆಯರಿಗೋಸ್ಕರ ಪ್ರಥಮವಾಗಿ ಶಾಲೆಗಳನ್ನು ಸ್ಥಾಪನೆ ಮಾಡಿದಂತಹ ಕೀರ್ತಿ ಇವರಿಗೆ ಸಲ್ಲುತ್ತೆ. 187 ವರ್ಷಗಳ ಹಿಂದೆಯೇ ಜ್ಯೋತಿಬಾ ಫುಲೆ ದಂಪತಿ ವಿದ್ಯೆ ಎಲ್ರಿಗೂ ಸಿಗಬೇಕು ಎಂಬ ಆಲೋಚನೆ ಮಾಡಿದ್ದು ಮಹತ್ವದ ಸಂಗತಿ ಅಲ್ಲದೆ ಮತ್ತಿನ್ನೇನು. ಜಾತಿ ವರ್ಗ ಭೇದ ಮಾಡದೆ ಎಲ್ರಿಗೂ ಅಕ್ಷರದೂಟ ಉಣಬಡಿಸಿದಂತಹ ಸಾವಿತ್ರಿಬಾಯಿ ಫುಲೆಯವರು ಮಹಿಳೆಯರೂ ಕೂಡ ಪುರುಷರಂತೆ ಶಿಕ್ಷಣವನ್ನು ಪಡೆಯಬೇಕೆಂಬ ಮಹದಾಸೆಯಿಂದ ತಮಗೊದಗಿದ ಕಷ್ಟ ಕಾರ್ಪಣ್ಯಗಳನ್ನು ಲೆಕ್ಕಿಸದೆ ಮಹಿಳಾ ಸಂಕುಲಕ್ಕೆ ಶೈಕ್ಷಣಿಕ ರಹದಾರಿ ತೋರಿಸಿದ್ದಾರೆ. ಇವರ ಸಾಧನೆಯನ್ನು ಪರಿಗಣಿಸಿ ಬ್ರಿಟಿಷ್ ಸರ್ಕಾರ ಇಂಡಿಯಾಸ್ ಫಸ್ಟ್ ಲೇಡಿ ಟೀಚರ್ ಅಂತ ಹೇಳಿ ಬಿರುದು ಕೊಡ್ತು. ಮಾರ್ಚ್ 20, 1897ರಲ್ಲಿ ಪ್ಲೇಗ್ ಪೀಡಿತ ರೋಗಿಗಳ ಸೇವೆಯಲ್ಲಿ ತೊಡಗಿದಂತಹ ಸಂದರ್ಭದಲ್ಲಿ ತಾಯಿ ಸಾವಿತ್ರಿಬಾಯಿ ಫುಲೆಯವರು ಈ ಕಾಯಿಲೆ ಸೋಂಕಿಗೆ ಬಲಿಯಾಗಿ ತೀರ್ಕೊಳ್ತಾರೆ. ಮಹಿಳೆಯರು ಮತ್ತು ಶಿಕ್ಷಣ ಬಗೆಗೆ ಸಾವಿತ್ರಿಬಾಯಿ ಫುಲೆಯವರು ತೋರಿದಂತಹ ಕಾಳಜಿ, ಆ ನಿಟ್ಟಿನಲ್ಲಿ ಅವರು ಮಾಡಿದಂತಹ ಕಾರ್ಯ ಎಂದೆಂದಿಗೂ ಪ್ರೇರಣಾದಾಯಿಯಾಗಿರ್ತಕ್ಕಂಥದ್ದು.
ಅವರು ಹಾಕಿಕೊಟ್ಟಂತಹ ಆದರ್ಶಗಳ ಹಾದಿಯಲ್ಲಿ ಸಾಗಲು ಪ್ರಯತ್ನಿಸಿದರೆ ಖಂಡಿತವಾಗಿಯೂ ಗುಣಮಟ್ಟದ ಶಿಕ್ಷಣದ ಆಶಯ ಮತ್ತು ಮಹಿಳಾ ಸಬಲೀಕರಣದ ಕನಸು ನನಸಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಎಂಬುವ ವಿಚಾರದೊಂದಿಗೆ ಈ ವಿಡಿಯೋವನ್ನು ಕೊನೆ ಮಾಡ್ತಾ ಇದ್ದೇನೆ. ನಮಸ್ಕಾರ.